Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ.
ಭಾರತದಲ್ಲಿ ತಯಾರಾದ ಮೊಟ್ಟಮೊದಲ ಕಂಪ್ಯೂಟರಿನ ಹೆಸರೇನು? Option A Aryabhata, option B Siddhartha, option C Ashoka, option D Buddha. ಸರಿಯಾದ ಉತ್ತರ ಆಪ್ಷನ್ ಬಿ ಸಿದ್ಧಾರ್ಥ. ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಚಿಪ್ಪನ್ನು ಯಾರು ತಯಾರಿಸಿದರು? Option A Charles Babbage, option B C V Raman, option C Robert the Hero, option D J S Kilby. ಸರಿಯಾದ ಉತ್ತರ ಆಪ್ಷನ್ ಡಿ ಜೆ.ಎಸ್. ಕಿಲ್ಬಿ. ಮೊಟ್ಟಮೊದಲ ಯಾಂತ್ರಿಕ ಕ್ಯಾಲ್ಕುಲೇಟರ್ ಅನ್ನು ರಚಿಸಿದವರು ಯಾರು? Option A John Macaulay, option B Blaise Pascal, option C Howard Aiken, option D ಇದ್ಯಾವುದೂ ಇಲ್ಲ. ಸರಿಯಾದ ಉತ್ತರ option B Blaise Pascal. Digital ಕಂಪ್ಯೂಟರ್ಗಳು ಯಾವ ತತ್ವಗಳ ಮೇಲೆ ಕೆಲಸ ಮಾಡುತ್ತವೆ? ಆಪ್ಷನ್ ಎ ಅಳತೆ, ಆಪ್ಷನ್ ಬಿ ಎಣಿಸುವಿಕೆ, ಆಪ್ಷನ್ ಸಿ ವಿದ್ಯುಚ್ಛಕ್ತಿ, ಆಪ್ಷನ್ ಡಿ ತಾರ್ಕಿಕ. ಸರಿಯಾದ ಉತ್ತರ ಆಪ್ಷನ್ ಬಿ ಎಣಿಸುವಿಕೆ. ಡಾಟ್ ಮೆಟ್ರಿಕ್ಸ್ ಒಂದು ರೀತಿಯ ಟ್ಯೂಬ್ ಆಗಿದೆ. ಆಪ್ಷನ್ ಎ ಮುದ್ರಕ, option B scanner, option C ಕೀಲಿಬೋರ್ಡ್, option D mouse. ಸರಿಯಾದ ಉತ್ತರ ಆಪ್ಷನ್ ಎ ಮುದ್ರಕ. ಅಯಸ್ಕಾಂತೀಯ ಡಿಸ್ಕ್ನಲ್ಲಿ ಯಾವ ವಸ್ತು ಪದರವಿದೆ? ಆಪ್ಷನ್ ಎ ಕಬ್ಬಿಣದ oxide, option B sodium peroxide, option C magnesium oxide, option D ಇದ್ಯಾವುದೂ ಇಲ್ಲ.
ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬಿಣದ ಆಕ್ಸೈಡ್. ಮಲ್ಟಿಪ್ರೋಗ್ರಾಮಿಂಗ್ ಪ್ರಯೋಗವು ಯಾವ ತಲೆಮಾರಿನ ಕಂಪ್ಯೂಟರ್ಗಳೊಂದಿಗೆ ಪ್ರಾರಂಭವಾಯಿತು? ಆಪ್ಷನ್ ಎ ಮೊದಲ ತಲೆಮಾರು, ಆಪ್ಷನ್ ಬಿ ಎರಡನೇ ತಲೆಮಾರು, ಆಪ್ಷನ್ ಸಿ ಮೂರನೇ ತಲೆಮಾರು, ಆಪ್ಷನ್ ಡಿ ನಾಲ್ಕನೇ ತಲೆಮಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರನೇ ತಲೆಮಾರು. ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಯಾವಾಗ ಕಂಡುಹಿಡಿಯಲಾಯಿತು? Option A 1981, option B 1980, option C 1976, option D 1995. ಸರಿಯಾದ ಉತ್ತರ ಆಪ್ಷನ್ ಸಿ 1976. ಯಾವ ಕಂಪ್ಯೂಟರ್ ಅತ್ಯಂತ ವೇಗವಾಗಿದೆ? Option A digital computer, option B micro computer, option C mini computer, option D super computer. ಸರಿಯಾದ ಉತ್ತರ ಆಪ್ಷನ್ ಡಿ ಸೂಪರ್ ಕಂಪ್ಯೂಟರ್. ಯಾವ ತಲೆಮಾರಿನ ಕಂಪ್ಯೂಟರ್ಗಳನ್ನು ಮೈಕ್ರೋಪ್ರೊಸೆಸ್ ಮಾಡಲಾಗಿದೆ? ಆಪ್ಷನ್ ಎ ಮೊದಲ ತಲೆಮಾರು, ಆಪ್ಷನ್ ಬಿ ಎರಡನೇ ತಲೆಮಾರು, ಆಪ್ಷನ್ ಸಿ ಮೂರನೇ ತಲೆಮಾರು, ಆಪ್ಷನ್ ಡಿ ನಾಲ್ಕನೇ ತಲೆಮಾರು. ಸರಿಯಾದ ಉತ್ತರ ಆಪ್ಷನ್ ಡಿ ನಾಲ್ಕನೇ ತಲೆಮಾರು.
Thank you for watching.